ಡಿಕೆಶಿ ಆಪ್ತರ ದೆಹಲಿ ಯಾತ್ರೆ ಹಿನ್ನೆಲೆ ಸಿಎಂ ಆಪ್ತರು ಇದೀಗ ಅಲರ್ಟ್ ಆಗ್ತಾ ಇದ್ದಾರೆ. ಸಿಎಂ ಮನೆಗೆ ಆಗಮಿಸಿದ್ದಾರೆ ಸಚಿವ ಬೈರತಿ ಸುರೇಶ್, ಜಮೀರ್, ಮಾಯಕೊಂಡ ಶಾಸಕ ಬಸಂತಪ್ಪ, ಶಿಗ್ಗಾವಿಯ ಯಾಸೀರ್ ಪಠಾಣ್, ನವಲಗುಂದ ಶಾಸಕ ಕೋನಾರೆಡ್ಡಿ ಹಾಗೂ ಇತರರು ಆಗಮಿಸಿರೋದು. ಮುಂದಿನ ತಂತ್ರಗಾರಿಕೆ ಜೊತೆಗೆ ಸಿಎಂ ಜೊತೆ ಚರ್ಚೆಗೆ ಮುಂದಾಗ್ತಾ ಇದ್ದಾರೆ. ಮುಂದೆ ನಾವೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಗಂಭೀರವಾದಂತ ಚರ್ಚೆ ಮಾಡಲಿದ್ದಾರೆ. ಜಮೀರ್ ಜೊತೆ ಹಲವು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಸಿಎಂ. ನೀವೆಲ್ಲರೂ ಒಟ್ಟಾಗಿ ಇರಿ, ಏನು ಆಗಲ್ಲ ಅಂತ ಸಿಎಂ ಹೇಳಿದಾರಂತೆ. ಅಗತ್ಯ ಬಿದ್ರೆ ದೆಹಲಿಗೆ ಭೇಟಿ ನೀಡ್ಬೇಕಾಗಬಹುದು ಅಂತಾನು ಹೇಳಿದಾರಂತೆ. ಅದಕ್ಕೆ ನೀವು ರೆಡಿ ಆಗಿರಿ ಅಂತ ಸಿಎಂ siddaramaiahನವರು ಕಿವಿ ಮಾತು ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಆ ಈ ಸರ್ಕಾರ ರಚನೆ ಆದಾಗ, ಕಾಂಗ್ರೆಸ್ ರಚನೆ ಆದಾಗ, ಈ ಸರ್ಕಾರ ರಚನೆ ಆಯ್ತಲ್ಲ ಕರ್ನಾಟಕದಲ್ಲಿ, ಆಗ್ಲೇನೆ ಎಲ್ರಿಗೂ ಗೊತ್ತಿದ್ದಂತ ವಿಚಾರ siddaramaiahನವ್ರ ಬಣ ಅಂತ ಒಂದಿದೆ, dk shivakumar ಅವರ ಬಣ ಅಂತ ಒಂದಿದೆ ಅಂತ. ಮತ್ತೆ ಬೇರೆ ಬೇರೆ ಇದೆ, ಮೂಲ ವಲಸಿಗ, ಹೈಕಮಾಂಡ್ ಜೊತೆ ಕ್ಲೋಸು, ಇನ್ನೊಂದು ಮತ್ತೊಂದು ಅಂತ. ಬಟ್ ದೊಡ್ಡ ಮಟ್ಟಿನ ಪರಿಣಾಮ ಬೀರೋದು siddaramaiahನವರ ಬಣ ಮತ್ತು dk shivakumar ಅವರ ಬಣ ಅಂತ, ಸಿಎಂ ಮತ್ತು ಡಿ ಸಿ ಎಂ ಅಂತ. ಸಿಎಂ ಬಣದವರು ಮಾತಾಡ್ತಾನೆ ಇದ್ರು, ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾನೆ ಇದ್ರು, ಅಲ್ಲಲ್ಲಿ ಊಟಕ್ಕೆ, ತಿಂಡಿಗೆ, ಕಾಫಿಗೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅಂತ ಸೇರ್ತಾನೆ ಇದ್ರು. ಏನೋ ಒಂದು ನಡೀತಾ ಇದೆ ಸಿಎಂ ಬಣದಲ್ಲಿ ಅಂತ ಒಂದು ಕ್ಲಾರಿಟಿ ಅಂತ ಸಿಗ್ತಾ ಇತ್ತು. ಹೈಕಮಾಂಡ್ ನಾಯಕರನ್ನ ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗಿದ್ದುಂಟು, ರಾಜಣ್ಣ ಭೇಟಿಯಾಗಿದ್ದುಂಟು, ಮಹಾದೇವಪ್ಪನವ್ರು ಭೇಟಿಯಾಗಿದ್ದುಂಟು. ಸೊ ಸಿಎಂ ಪರವಾಗಿ ಬ್ಯಾಟ್ ಬೀಸೋದಕ್ಕೆ. ಆದ್ರೆ dk shivakumar ಅವರ ಆಪ್ತರು ಅಷ್ಟ್ರ ಮಟ್ಟಿಗೆ ಆಕ್ಟಿವ್ ಇರ್ಲಿಲ್ಲ. ಅಲ್ಲಿ ಇಲ್ಲಿ ಒಂದೆರಡು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಬಿಟ್ರೆ ಆಕ್ಟಿವ್ ಇರ್ಲಿಲ್ಲ. ಯಾವಾಗ dk shivakumar ಅವರು ತಮ್ಮ ಎಲ್ಲಾ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು ಯಾವುದಕ್ಕೂ ಹೋಗಲ್ಲ, ನಮ್ಮ ಮನೇಲಿ ರೆಸ್ಟ್ ತಗೋಬೇಕು, ನಂಗೆ ಹುಷಾರಿಲ್ಲ ಅಂತ ಎರಡು ದಿನದಿಂದ ಮನೆ ಬಿಟ್ಟು ಕದಲಿಲ್ವೋ ಆಗಿನಿಂದ ಈ ಆಕ್ಟಿವಿಟಿ ಜಾಸ್ತಿ ಆಯ್ತು ನೋಡಿ. dk shivakumar ಅವರ ಆಪ್ತರು ದೆಹಲಿಗೆ ಹೋಗಿರೋದು, ದೆಹಲಿಗೆ ಹೋಗ್ತಾ ಇರೋದು, dk shivakumar ಅವರನ್ನ ನೀವು ಸಿಎಂ ಮಾಡ್ಬೇಕು ಅನ್ನುವಂತ ಬೇಡಿಕೆನ ಇಟ್ಟಿರೋದು ಯಾತಕ್ಕಾಗಿ ಅಂತ ಹೇಳಿದ್ರೆ, ನೀವು ಹಳೆ ಮೈಸೂರು ಭಾಗವನ್ನ ಫೋಕಸ್ ಮಾಡಿ, ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಗೆ ಮೈನಸ್ ತರನೇ ಇದೆ, ಬಟ್ ಜೆ ಡಿ ಎಸ್ ಅವರು ಅವ್ರ ಜೊತೆಗೆ ಸೇರಿರೋದ್ರಿಂದ ಪ್ಲಸ್ ಆಗ್ತಾ ಇದೆ. ನಾವು ಈ ಹಳೆ ಮೈಸೂರು ಭಾಗವನ್ನ ಫೋಕಸ್ ಮಾಡ್ಬೇಕು ಅಂತಂದ್ರೆ dk shivakumar ಅವರನ್ನ ಸಿಎಂ ಮಾಡ್ಬೇಕು. ಕಾರಣ ಏನು ಅಂದ್ರೆ ಒಕ್ಕಲಿಗ ಸಮುದಾಯದ ಮತಗಳನ್ನ ನಾವು ತಮ್ಮ ಮತಕ್ಕೆ ಸೆಳ್ಕೊಳ್ಬಹುದು ಅನ್ನೋದು ಒಂದು ಅಸ್ತ್ರ ಇಟ್ಕೊಂಡು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದಾರೆ, ಸಿಎಂ ಮಾಡಿ dk shivakumar ಅವರನ್ನ ಅಂತ ಬೇಡಿಕೆ ಇಟ್ಕೊಂಡು. ಯಾವಾಗ ಡಿ ಸಿ ಎಂ ಬಣದವರು ಆಕ್ಟಿವ್ ಆದ್ರೋ ಇತ್ತ ಸಿಎಂ ಬಣದವರು ಕೂಡ ಆಕ್ಟಿವ್ ಆಗಿದ್ದಾರೆ. ನಿನ್ನೆನೂ ಕೂಡ siddaramaiahನವ್ರ ಜೊತೆಗೆ ಮಾತುಕತೆಯನ್ನ ಮಾಡಿ ನಡೆಸಿ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಊಟ ಅಂತ ಎಲ್ಲ ಸೇರಿದ್ರು. ಆ ಫೋಟೋಗಳು ಕೂಡ ನಿಮ್ಮ ಟಿವಿ ಫೈವ್ಗೆ ಲಭ್ಯ ಆಗಿದೆ. ನಾವು ಬೆಳಗ್ಗೆಯಿಂದ ಆ ಫೋಟೋಗಳನ್ನು ತೋರಿಸ್ತಾ ಇದ್ವಿ. ಅದು ನಿನ್ನೆ ರಾತ್ರಿ ಊಟಕ್ಕೆ ಅಂತ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ರಾಜಣ್ಣ ಸೇರಿದಂತೆ ಕೆಲವು ನಾಯಕರುಗಳು ಒಟ್ಟಿಗೆ ಕೂತಿ ರಾತ್ರಿ ಎಲ್ಲ ಚರ್ಚೆಯನ್ನ ಮಾಡಿರೋದು, ಯಾವ ರೀತಿಯಾಗಿ ನಾವು siddaramaiahನವ್ರ ಪರವಾಗಿ ನಿಂತ್ಕೊಳ್ಬೇಕು ಅಂತ. ಆ ಫೋಟೋ ಕೂಡ ವೈರಲ್ ಆಗಿತ್ತು. ಇದೀಗ ಬೆಳಕಾಗ್ತಾ ಇದ್ದ ಹಾಗೇನೆ ಇನ್ನೂ ಕೆಲವು ನಾಯಕರುಗಳು, ಜಮೀರ್ ಅಹಮದ್ ಅವರು ಇದ್ದಾರೆ, ಹಾಗೇನೆ ಕೋನಾರೆಡ್ಡಿ ಅವರು ಇದ್ದಾರೆ, ಬೇರೆ ಬೇರೆ ನಾಯಕರುಗಳು, ಇವರೆಲ್ಲರೂ ಕೂಡ siddaramaiah ಭೇಟಿ ಆಗೋದಕ್ಕೆ ಅಂತ ಬಂದಿದ್ದಾರೆ. siddaramaiah ಭೇಟಿಯಾಗಿ ಮಾತನಾಡಿದ್ದಾರೆ, ಸುದೀರ್ಘವಾಗಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಆಪ್ತರಿಗೆ, ತಮ್ಮ ಬೆಂಬಲಿಗರಿಗೆ ಸಿಎಂ ಒಂದು ಸೂಚನೆ ಕೊಟ್ಟಿದ್ದಾರಂತೆ. ಏನಂತ? ನಾವೆಲ್ಲರೂ ಒಗ್ಗಟ್ಟಾಗಿದ್ವಿ ಅಂತಂದ್ರೆ ಏನೂ ಆಗಲ್ಲ, ಎಲ್ಲ ನಮ್ಮ ಪರವಾಗಿ ಆಗತ್ತೆ, ನಾವ್ ಯಾವಾಗ ಬೇಕಾದ್ರೂ ದೆಹಲಿಗೆ ಹೋಗಬೇಕಾದ ಅನಿವಾರ್ಯತೆ ಬರಬಹುದು. ಅಂದ್ರೆ ಮೇ ಬಿ ಹೈಕಮಾಂಡ್ ನಾಯಕರು ಬನ್ನಿ ಡಿ ಸಿ ಎಂ ಕಡೆಯವರು ಸಿ ಎಂ ಕಡೆಯವರು ಅಂತ ಕರೀತಾರಾ, ಅಥವಾ ಶಕ್ತಿ ಪ್ರದರ್ಶನಕ್ಕೆ ಇವ್ರುಗಳೇ ಕರ್ಕೊಂಡು ಹೋಗ್ತಾರಾ ಗೊತ್ತಿಲ್ಲ. ಡಿ ಕೆ ಸುರೇಶ್ ಅವರ ಸ್ಟೇಟ್ಮೆಂಟ್ ನೋಡ್ತಾ ಇದ್ವಿ, ನಾಲ್ಕು ಗೋಡೆ ಮಧ್ಯದಲ್ಲಿ ಏನ್ ನಡೀತಿದೆ ಅನ್ನೋದು ನಮಗ್ ಗೊತ್ತಿದೆ, ಏನ್ ಮಾತಾಗಿದೆ ಅನ್ನೋದು ನಮಗ್ ಗೊತ್ತಿದೆ, ಮಾತು ಕೊಟ್ಟಿದ್ದಾರೆ ಸಿಎಂ, ಅದನ್ನು ಉಳಿಸ್ಕೊಳ್ತಾರೆ ಅಂತ. ಹಾಗಿದ್ರೆ ಈ ಪವರ್ ಶೇರಿಂಗ್ ಎರಡೂವರೆ ವರ್ಷ ಇವರು, ಎರಡೂವರೆ ವರ್ಷ ಅವರು ಅಂತ ಮಾತುಕತೆ ಆಗಿದ್ ನಿಜಾನ ಅನ್ನೋ ಪ್ರಶ್ನೆಗಳ ನಡುವೆ ಸಿಎಂ ಇತ್ತೀಚೆಗಂತೂ ಎಲ್ಲೂನು ನಾನು ಬಿಟ್ಕೊಡ್ತೀನಿ ಅಥವಾ ಮುಂದೆ ನಾನು ರಾಜಕೀಯದಲ್ಲಿ ಹಿಂದೆ ಸರಿತೀನಿ ಯಾವ್ದು ಯಾವ್ದು ಹೇಳ್ತಾ ಇಲ್ಲ, ಮುಂದಿನ ಬಜೆಟು ನಾನೇ ಮಂಡನೆ ಮಾಡ್ತೀನಿ ಅಂತ ಹೇಳ್ತಾ ಇರೋದು, ಐದು ವರ್ಷ ನಾನೇ ಇರ್ತೀನಿ ಅಂತ ಹೇಳ್ತಾ ಇರೋದು. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ siddaramaiah ಹಾಗಿದ್ರೆ ಈಗ ಯೂ ಟರ್ನ್ ಹೊಡೆದ್ರ ಅನ್ನೋ ಪ್ರಶ್ನೆ ಇದೆ. ಇದೆಲ್ಲದರ ನಡುವೆ siddaramaiah siddaramaiah ಆಪ್ತರು ನೀವು ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನವನ್ನ ಬಿಟ್ಕೊಡ್ಬೇಡಿ, ನೀವು ಅಲ್ಲೇ ಕುತ್ಕೊಳ್ಳಿ, ನಿಮ್ ಪರವಾಗಿ ನಾವಿರ್ತೀವಿ, ನಾವ್ ಬ್ಯಾಟ್ ಬೀಸ್ತೀವಿ, ಬೇರೆಯವ್ರಿಗೆ ಬಿಟ್ಕೊಡೋ ಮಾತೇ ಇಲ್ಲ. ಆದರೆ ಸಿಎಂ ಬಣದಲ್ಲಿರುವವರು ಹೈಕಮಾಂಡ್ ನಾಯಕರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ ಅಂತ. ಅದಕ್ಕೂ ನೋಡಿ dk shivakumar ಅವ್ರು ಪ್ರತಿಕ್ರಿಯೆ ಕೊಟ್ರು, ನಾನು ಆಲ್ರೆಡಿ ಐದು ವರ್ಷ ಮುಗ್ದು ಆರನೇ ವರ್ಷಕ್ಕೆ ಬರ್ತಿದ್ದೆ, ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು, ನಾನು ಅವಕಾಶ ಮಾಡ್ಕೊಡ್ತೀನಿ, ರಿಸೈನ್ ಮಾಡು ಅಂದ್ರೆ ರಿಸೈನ್ ಮಾಡ್ತೀನಿ, ಹಾಗಂತ ರಾಜಕೀಯದಿಂದ ರಾಜಕಾರಣದಿಂದ ಹಿಂದೆ ಸರಿಯಲ್ಲ, ಫ್ರಂಟ್ ಲೈನ್ ನಾಯಕನಾಗಿ ನಾನು ಇರ್ತೀನಿ ಅಂತ dk shivakumar ಅವರು ಕೂಡ ಹೇಳಿದ್ದಾರೆ. ಅಲ್ಲಿಗೆ ಎರಡೂ ಬಣದಿಂದಲೂ ಎರಡೂ ಕಡೆಯಿಂದಲೂ ಸ್ಟ್ರಾಟರ್ಜಿಗಳ ಮೇಲೆ ಸ್ಟ್ರಾಟರ್ಜಿಯನ್ನ ಮಾಡ್ಲಾಗ್ತಾ ಇದೆ. ನಾವ್ ಏನ್ ಮಾಡ್ಬೇಕು, ನಾವು ಯಾವ ರೀತಿಯಾದಂತ ಬೇಡಿಕೆಗಳನ್ನ ಇಡಬೇಕು, ಹೈಕಮಾಂಡ್ ಮೇಲೆ ಹೇಗ್ ಒತ್ತಡವನ್ನ ಹೇರಬೇಕು ಅನ್ನುವಂಥ ಪ್ಲಾನ್ಗಳನ್ನ ಎರಡೂ ಬಣದವರು ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವ ಬಣದವ್ರಿಗೆ ಮೇಲ್ಗೈ ಆಗತ್ತೆ, ಹೈಕಮಾಂಡ್ ಯಾವ ಬಣದವ್ರಿಗೆ ಮಣೆ ಹಾಕ್ತಾರೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಆದ್ರೆ ಈ ಚರ್ಚೆ ನಡೀತಾ ಇರೋದು, ಕಸರತ್ತು ನಡೀತಾ ಇರೋದಂತೂ ಸತ್ಯ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಒಂದ್ ಕಡೆಯಲ್ಲಿ dk shivakumar ಅವರ ಆಪ್ತರು ದೆಹಲಿಗೆ ಹೋಗುವ ವಿಚಾರ, dk shivakumar ಅವರು ಮನೇಲೇ ಕೂತು ಸ್ಕೆಚ್ ಹಾಕ್ತಾ ಇದ್ದಾರೆ ಅನ್ನೋ ವಿಚಾರ. ಇನ್ನೊಂದ್ ಕಡೆಯಲ್ಲಿ siddaramaiah ಆಪ್ತರು ಒಬ್ರೊಬ್ರೆ ಒಬ್ರೊಬ್ರೆ ಭೇಟಿ ಕೊಡ್ತಾ ಇದ್ದಾರೆ, ಅವ್ರಿಗೊಂದಷ್ಟು ಸಲಹೆಗಳನ್ನ ಸೂಚನೆಗಳನ್ನ siddaramaiah ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನೋ ಅಂತಿಮ ಘಟ್ಟಕ್ಕೆ, ಅಂತಿಮ ಹಂತಕ್ಕೆ ಬಂದಿದೆಯಾ ಸಿಎಂ ಬದಲಾವಣೆಯ ವಿಚಾರ, ಏನ್ ಕತೆ ಅಂತ?
ನೀತಿ ಸರ್ಕಾರಕ್ಕೆ ಎರಡೂವರೆ ವರ್ಷಗಳ ಕಾಲ ಪೂರೈಸಿದೆ. ಈಗ ಪವರ್ ಶೇರಿಂಗ್ ವಿಚಾರ ಸಾಕಷ್ಟು ಮುಂಚೂಣಿಗೆ ಬಂದಿದೆ, ಸಾಕಷ್ಟು ಆ ಜಟಾಪಟಿ ಕೂಡ ಆಗ್ತಾ ಇರೋಂಥದ್ದು ನೋಡ್ತಾ ಇರೋಂಥದ್ದು. ಒಂದು ಕಡೆ ಸಿಎಂ siddaramaiah ಬಣ, ಮತ್ತೊಂದು ಕಡೆ D C M D K Shivakumar ಅವರ ಬಣ. ಈಗಾಗ್ಲೇ ಹೈಕಮಾಂಡ್ ಅಂಗಳಕ್ಕೆ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಹೈಕಮಾಂಡ್ ಅಂಗಳದಲ್ಲಿದೆ. ಆದ್ರೆ ಇನ್ನು ಯಾವುದೇ ಒಂದು ಸ್ಪಷ್ಟವಾದ ಉತ್ತರವಾಗ್ಲಿ, ಸ್ಪಷ್ಟವಾದ ಹೇಳಿಕೆ, ಸ್ಪಷ್ಟವಾದ ಸೂಚನೆ ಹೈಕಮಾಂಡ್ ನಾಯಕರಿಂದ ಬಂದಿಲ್ಲ. ಹಾಗಾಗಿ ಎರಡೂ ವರ್ಷ ಎರಡೂವರೆ ವರ್ಷಗಳ ಕಾಲ ಬಳಿಕ D C M D K Shivakumar ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕು ಅನ್ನೋದು D C M D K Shivakumar ಆಪ್ತರ ಬಣ ಸಾಕಷ್ಟು ಒತ್ತಡವನ್ನ ಹಾಕೋದಕ್ಕೆ ಈಗ ಹೈಕಮಾಂಡ್ ನಾಯಕರ ಭೇಟಿಗೆ ದೆಹಲಿಗೆ ತೆರಳಿರುವಂತದ್ದು. ಒಂದು ಕಡೆ ಸಚಿವ ಚಲುವರಾಯಸ್ವಾಮಿ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಸಾಕಷ್ಟು ಹಲವು ಶಾಸಕರು ದೆಹಲಿಗೆ ಹೋಗಿರುವಂತದ್ದು, ಒಂದಿಷ್ಟು ಡಿ ಕೆ she ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರು ಈಗ ದೆಹಲಿಗೆ ಮತ್ತೊಂದು ಬಣ ಹೋಗೋದಕ್ಕೆ ಈಗಾಗಲೇ ಮತ್ತೊಂದು ಟೀಮ್ ಹೋಗೋದಕ್ಕೆ ಈಗೆಲ್ಲ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಮತ್ತೊಂದು ಮಹತ್ವದ ವಿಚಾರ ಅಂದ್ರೆ D C M D K Shivakumar ಅವರು ಯಾವುದೇ ಕಾರ್ಯಕಲಾಪದಲ್ಲಿ ಭಾಗವಹಿಸದೆ ತಮ್ಮ ನಿವಾಸದಲ್ಲೇ ಉಳಿಸ್ ಉಳ್ಕೊಂಡಿರೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ, ಜೊತೆಗೆ ಅಚ್ಚರಿ ಕೂಡ ಮೂಡಿಸ್ತಾ ಇರುವಂತದ್ದು. ಒಂದು ಕಡೆ ಹೈಕಮಾಂಡ್ ನಾಯಕರ ಭೇಟಿಗೆ ಹೋಗಿದ್ರು, ಹೈಕಮಾಂಡ್ ನಾಯಕರ ಭೇಟಿ ಆಗ್ಲಿಲ್ಲ. ರಾಹುಲ್ ಗಾಂಧಿ ಅವರ ಭೇಟಿಯ ಸಮಯವನ್ನ ಕೇಳಿದ್ರು, ಸಮಯ ಕೊಡದ ಕಾರಣ ವಾಪಸ್ ಆಗಿದ್ರು. ವಾಪಸ್ ಆದ ಬಳಿಕ ತಮ್ಮದೇ ಆದಂತಹ ಹೇಳಿಕೆಗಳನ್ನ ಕೊಟ್ಟು ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಆ ಒಂದು ಬದಲಾವಣೆ ಆಗುತ್ತಾ ಎಂಬ ಮುನ್ಸೂಚನೆ ಕೊಟ್ಟಿದ್ದಾರೆ ಡಿ ಕೆ she ಎಂಬ D C M D K she ಅವರು ಕೊಟ್ಟಿದ್ದಾರೆ ಎಂಬ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು, ಜೊತೆಗೆ ಗ್ರಾಸವಾಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಯಾವಾಗ D C M D K Shivakumar ಅವರ ಒಂದು ಆಪ್ತ ಬಣ ತಮ್ಮ ನಿಲುವನ್ನ ತೋರ್ಸೋದಕ್ಕೆ, ತಮ್ಮ ನಿಲುವನ್ನ ಹೇಳ್ಕೊಳ್ಳೋದಕ್ಕೆ ದೆಹಲಿ ಪ್ರವಾಸ ಕೈಗೊಂಡ್ರು. ಆ ದೆಹಲಿ ಪ್ರವಾಸ ಕೈಗೊಂಡ ಬೆನ್ನಲ್ಲೇ ಮತ್ತೆ ಈಗ ಆ ಸಿಎಂ ಆಪ್ತ ವಲಯ ಕೂಡ ಸಾಕಷ್ಟು ತಮ್ಮದೇ ಆದ ಒಂದು ಸ್ಟ್ರಾಟಜಿ ಮಾಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಅಂದ್ರೆ ಈಗಾಗ್ಲೇ ಆ ಮಾಗಡಿ ಶಾಸಕರಂತ ಬಾಲಕೃಷ್ಣ ಆಗ್ಬೋದು, ಇಕ್ಬಾಲ್ ಹುಸೇನ್, ಶಿವಣ್ಣ, ಶಿವ ಶ್ರೀನಿವಾಸ್ ರಂಗನಾಥ್ ಸೇರಿದಂತೆ M L C Gooligowda high command ನಾಯಕರ ಭೇಟಿಗೆ ಹೋಗಿದ್ದಾರೆ. ಈ ಒಂದು ಟೀಮ್ ದೆಹಲಿಗೆ ಹೋದ ಬಳಿಕ ಈಗ ಆ ಸಿಎಂ siddaramaiah ನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು, ಶಾಸಕರು ತಮ್ಮದೇ ಸ್ಟ್ರಾಟಜಿಯನ್ನ ಬಳಸೋದಕ್ಕೆ ಮುಂದೆ ಯಾವ ರೀತಿ ತಮ್ಮ ನಡೆಯನ್ನ ಇಡಬೇಕು ಅನ್ನೋದ್ರ ಬಗ್ಗೆ ಈಗ ಮತ್ತಷ್ಟು ಆಕ್ಟಿವ್ ಆಗ್ತಾ ಇರುವಂತದ್ದು. ಯಾಕಂದ್ರೆ ಎರಡೂವರೆ ವರ್ಷಗಳ ಕಾಲ ಪೂರೈಸಿದೆ. ಎಲ್ ಪವರ್ ಶೇರಿಂಗ್ ವಿಚಾರ ಹೈಕಮಾಂಡ್ ಅಂಗಳದಲ್ಲಿ ಅಂಗಳದಲ್ಲಿದೆ. ದೆಹಲಿಯಲ್ಲಿರುವಂತಹ ಹೈಕಮಾಂಡ್ ನಾಯಕರು ಸಾಕಷ್ಟು ಅದೇ ರಾಜ್ಯ ರಾಜಕೀಯ ಕಾಂಗ್ರೆಸ್ ರಾಜಕೀಯ ಬಗ್ಗೆ ಸಾಕಷ್ಟು ಒತ್ತಡಗಳು ಕೂಡ ಇದೆ. ಬದಲಾವಣೆ ಮಾಡ್ಬೇಕಾ ಅಥವಾ ಮುಂದುವರಿಸಬೇಕಾ ಎಂಬ ವಿಚಾರಗಳು ಕೂಡ ಸಾಕಷ್ಟು ಒತ್ತಡದಲ್ಲಿದ್ದಾರೆ. ಹಾಗಾಗಿ ನಾಯಕರ ನಡೆ ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಡೆ D C M D K Shivakumar ಅವರ ಸ್ಟ್ರಾಟಜಿ, ಮತ್ತೊಂದು ಕಡೆ ಸಿಎಂ ಹಾಗೂ ಸಿಎಂ ಆಪ್ತರ ಆಪ್ತ ವಲಯದ ಸ್ಟ್ರಾಟಜಿ. ಹಾಗಾಗಿ ಯಾವಾಗ D C M D K Shivakumar ಆಪ್ತ ವಲಯರು ಆ ಒಂದ್ ರೀತಿ ಹೈಕಮಾಂಡ್ ಭೇಟಿಗೆ ದೆಹಲಿಗೆ ಹೋದ್ರು, ಇತ್ತ ಸಿಎಂ ನಿವಾಸದತ್ತ ಕೂಡ ಸಿಎಂ siddaramaiah ನವರ ಆಪ್ತ ಸಚಿವರು ಹಾಗೂ ಆಪ್ತ ಶಾಸಕರು ಬರ್ತಾ ಇರೋಂಥದ್ದು. ಇಲ್ಲಿ ಸಿಎಂ ಮುಂದೆ ಅಂದ್ರೆ ಮುಂದೆ ರಾಜಕೀಯ ನಡೆ ಯಾವ ರೀತಿ ಇರಬೇಕು, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ಬೇಕಾ, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಈಗ ಇರುವ ಪ್ರಸ್ತುತ ವಿಚಾರಗಳನ್ನ ಅವರ ಹೇಳಿ ಅವರ ಯಾವ ರೀತಿ ಮನವೊಲೈಕೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಿಎಂ ಜೊತೆ ಚರ್ಚೆ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಈಗಾಗ್ಲೇ ಆ ಈ ಸಚಿವರಾದಂತಹ ಜಾರ್ಜ್ ಕೂಡ, ಕೆ ಜೆ ಜಾರ್ಜ್ ಕೂಡ ಸಿಎಂ ನಿವಾಸದ ಕಾವೇರಿಗೆ ಆಗಮಿಸಿರುವಂತದ್ದು.
Okay
ಮತ್ತೊಂದು ಕಡೆ ಮಾಯಕೊಂಡ ಶಾಸಕ ಶಾಸಕರಾದಂತಹ ಬಸಂತಪ್ಪ ಹಾಗೂ ಶಿಗ್ಗಾವಿಯ ಯಾಸಿರ್ ಪಠಾಣ್, ನವಲಗುಂದದ ಕೋನಾರೆಡ್ಡಿ ಕೂಡ ಈಗಾಗಲೇ ಸಿಎಂ ನಿವಾಸಕ್ಕೆ ಆಗಿ ಆಗಮಿಸಿರುವಂತದ್ದು. ಜೊತೆಗೆ ಸಿಎಂ ನಿವಾಸಕ್ಕೆ ಸಚಿವ ಜಮೀರ್ ಕೂಡ ಭೇಟಿ ನೀಡಿರುವಂತದ್ದು. ಅಂದ್ರೆ ಯಾರ್ಯಾರು ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ರು ಅವರು ಈಗ ತಮ್ಮ ಸ್ಟ್ರಾಟಜಿ ಹಾಗೂ ಮುಂದಿನ ಬೆಳವಣಿಗೆಗೆ ಚರ್ಚೆ ಮಾಡೋದಕ್ಕೆ ಸಿಎಂ ನಿವಾಸದಲ್ಲಿ ಹಾಗೂ ಸಿಎಂ ಜೊತೆ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು ನೀತಿ.
okay thank you Swami ತಮ್ಮೆಲ್ಲ.